ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಅತ್ಯದ್ಭುತ Recipe ಜೊತೆನೇ ಬಂದಿದ್ದೀನಿ. ಸ್ವಲ್ಪ ತೆಂಗಿನ ತುರಿ, ಆಮೇಲೆ ಒಣಸಿಗಡಿ ಇದ್ದರೆ ನಿಮಗೆ ಆರಾಮವಾಗಿ ತಿಂಗಳುಗಟ್ಟಲೆ ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಖಂಡಿತ ಒಂದ್ಸಲ ಒಣಸಿಗಡಿ ಸಿಕ್ಕಿದ್ರೆ ನೀವು ಈ ರೀತಿ ಮಾಡಿ ನೋಡಿ, ಇದರ ಟೇಸ್ಟ್ ನೀವು ಮರೆಯಲ್ಲ, ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ. ಅಂದರೆ ನಾವು ಒಮ್ಮೆ ಮಾಡಿಟ್ರೆ ಇದನ್ನು ತುಂಬ ಸಮಯದವರೆಗೂ ನಮ್ಗೆ ಇದನ್ನು ಉಪಯೋಗಿಸ್ಬೋದು, ಒಂದು ಬಾಟ್ಲಲ್ಲಿ ಹಾಕ್ಬಿಟ್ಟು ಉಪಯೋಗಿಸ್ಬೋದು. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದಂತ. ಅದಕ್ಕೋಸ್ಕರ ಮೊದಲು ನಾನು ನೋಡಿ ತೆಂಗಿನ ತುರಿ ತಗೊಂಡಿದ್ದೀನಿ. ನಾನಿಲ್ಲಿ 2.5 ಕಪ್, ಅಂದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. 2.5 ಕಪ್ ತೆಂಗಿನ ತುರಿ ತಗೊಂಡಿದ್ದೀನಿ, 2.5 ಕಪ್ ತಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ಕರಿಬೇವು. ಕರಿಬೇವು ಒಂದು ನಾನಿಲ್ಲಿ ತೆಗೆದು ಹಾಕ್ತಾ ಇದ್ದೀನಿ. ದಂಟು ಲೆಕ್ಕ ಅಂದರೆ ಒಂದು 5-6 ದಂಟು ಹಾಕ್ಬೋದು, ನಿಮಗೆ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರೋದು. ಆಮೇಲೆ ಒಣಗಿದ ಮೆಣಸು, ನಾನಿಲ್ಲಿ ಬ್ಯಾಡಿಗೆ ಮೆಣಸು, ಗುಂಟೂರು ಮೆಣಸು ಎರಡೂ ಕೂಡ ಹಾಕ್ತಾ ಇದ್ದೀನಿ. ಅದು ನೀವು ಖಾರ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು 4-5 ಹಾಕ್ತಾ ಇದ್ದೀನಿ. ಅದೇ ರೀತಿ ಗುಂಟೂರು ಮೆಣಸು ಕೂಡ ಅಷ್ಟೇ ಹಾಕ್ತಾ ಇದ್ದೀನಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡಿ ಹುಣಸೆ ಹಣ್ಣು ನೋಡಿ, ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದಷ್ಟು ತಗೊಂಡಿದ್ದೀನಿ. ಈ ಅಳತೆ, ಇದು ಜಾಸ್ತಿ ಹುಳಿ ಇದೆ ನೋಡಿ, ಇಷ್ಟು ತಗೊಂಡಿದ್ದೀನಿ. ಇನ್ನು ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಹುರಿಬೇಕು. ನೀವು ಇವಾಗ ಅವಾಗವಾಗಕ್ಕೆ ಮಾಡ್ತಿದ್ರೆ ನಿಮಗೆ ಇದಕ್ಕೆ ಈರುಳ್ಳಿ ಸೇರಿಸ್ಬೋದು. ಸಾಂಬಾರು ಈರುಳ್ಳಿ ಬರುತ್ತೆ ಅಲ್ವಾ ಅದು, ಅಥವಾ ನಾರ್ಮಲ್ ಈರುಳ್ಳಿ ಹಾಕ್ಬೋದು. ಇವಾಗ ತುಂಬ ಸಮಯದವರೆಗೆ ಇಡ್ತಿದ್ರೆ ಈರುಳ್ಳಿ ಬೇಡ, ಯಾಕಂದರೆ ಹಾಳಾಗೋ ಚಾನ್ಸ್ ಇರುತ್ತಲ್ವಾ, ಆದ ಕಾರಣ ಅದು ಬೇಡ. ಇನ್ನು ಇದನ್ನು ಹುರಿಬೇಕು. ಹುರಿಯೋದಂದರೆ ಕಡಿಮೆ ಉರಿಯಲ್ಲಿ ಇಟ್ಬಿಟ್ಟು ಕೈ ಬಿಡದೆ ಇದನ್ನು ಇದೇ ರೀತಿ ಮಿಕ್ಸ್ ಮಾಡಬೇಕಂದ್ರೆ ಆ ತೆಂಗಿನ ತುರಿ ಎಲ್ಲ ಒಳ್ಳೆ ಕಲರ್ ಚೇಂಜ್ ಆಗಿಬಿಟ್ಟು ಕೆಂಪು ಕೆಂಪಾಗಿ ಬರಬೇಕು. ನಾವು ಹಾಕಿರುವ ಮೆಣಸು, ಅದೇ ರೀತಿ ಕರಿಬೇವೆಲ್ಲ ಮುಟ್ಟುವಾಗ ಹುಡಿ ಹುಡಿ ಆಗಬೇಕು. ಆ ರೀತಿ ಇದನ್ನು ಹುರಿಬೇಕು. ಕೈ ಬಿಡಬಾರ್ದು. ಕೈ ಬಿಟ್ಟರೆ ಏನಾಗುತ್ತೆ ಅಂದರೆ ಒಂದು ಬದಿ ಮಾತ್ರ ಕಪ್ಪಾಗಿ ಹೋಗುತ್ತೆ, ಆ ರೀತಿ ಆಗಬಾರ್ದು. ಎಲ್ಲ ಬದಿ ಕೂಡ ಕರೆಕ್ಟಾಗಿ ಕಲರ್ ಚೇಂಜ್ ಆಗಿ ಬರಬೇಕು. ನೋಡಿ ಈ ಹದಕ್ಕೆ ಬರಬೇಕು. ಇವಾಗ ನೋಡಿ ಇದು ಕರೆಕ್ಟಾಗಿ ಹುರ್ಕೊಂಡಿದ್ದೀನಿ. ತೆಂಗಿನ ತುರಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್. ಕಡಿಮೆ ಉರಿಯಲ್ಲೇ ಇಟ್ಟು ಮಾಡಬೇಕು, ಜಾಸ್ತಿ ಆದರೆ ಅದು ಕಪ್ಪಾಗುತ್ತೆ. ನೋಡಿ ಆ ಹುಣಸೆ ಹಣ್ಣು ಕೂಡ ಮುಟ್ಟುವಾಗ ಒಳ್ಳೆ ಹುಡಿ ಹುಡಿಯಾಗಿ ಬರುತ್ತೆ. ಈ ರೀತಿ ಮಾಡಿಕೊಂಡ್ರೆ ಸಾಕು. ಇನ್ನು ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇನ್ನು ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಆ ಪಾತ್ರೆ ಬಿಸಿ ಇರುತ್ತೆ ಅಲ್ವಾ. ಸ್ವಲ್ಪ ಹೊತ್ತು ಇದೇ ರೀತಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದನ್ನು ಸ್ವಲ್ಪ ಆರೋದಕ್ಕೆ ಬಿಡಿ. ಫುಲ್ ಆರಲೂಬಾರ್ದು, ಅದು ಮರಿಬೇಡಿ. ಸ್ವಲ್ಪ ಬಿಸಿ ಇರುವಾಗಲೇ ನೆಕ್ಸ್ಟ್ ಸ್ಟೆಪ್ ಮಾಡಬೇಕು. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಅಷ್ಟೊತ್ತಿಗೆ ನೋಡಿ ಒಣಸಿಗಡಿ ತಗೊಂಡಿದ್ದೀನಿ, Dry prawns ತಗೊಂಡಿದ್ದೀನಿ. ತುಂಬ ಸಣ್ಣಕ್ಕಿರುವಂಥದ್ದು, ನಿಮ್ಗೆ ಯಾವ ಸೈಜಲ್ಲಿರೋದು ಅದು ತಗೋಬೋದು, ಇದು ಅದು ಅಂತ ಏನಿಲ್ಲ. ಚೆನ್ನಾಗಿ ಕ್ಲೀನ್ ಮಾಡಿಟ್ಕೊಂಡಿರುವಂಥದ್ದು ಇದು ನೋಡಿ ಈ ರೀತಿ ಇದೆ.
ಫುಲ್ಲಾಗಿ ಕ್ಲೀನ್ ಮಾಡಿ ಇದನ್ನು ಕರೆಕ್ಟಾಗಿ ತೊಳಿಬೇಕು. ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಂಡು ಇದನ್ನು ಈ ರೀತಿ ಸೋಸಿ ತಗೋಬೇಕು. ಆಮೇಲೆ ಒಂದು ಪ್ಯಾನ್ ಬಿಸಿ ಮಾಡ್ಕೊಳ್ಳಿ. ಮೊದಲು ನಾನಿಲ್ಲಿ ನಾವು ಇಲ್ಲಿ ತೊಳೆದಿಟ್ಟಿರುವಂತಹ ಸಿಗಡಿನ, ಒಣ ಸಿಗಡಿನ ಇದಕ್ಕೆ ಹಾಕ್ಬಿಟ್ಟು ಮೊದಲು ಇದನ್ನು ಹುರಿತೀನಿ. ಯಾಕಂದರೆ ಅದರಲ್ಲಿ ತೇವಾಂಶ ಇರುತ್ತಲ್ವ, ನಾವು ತೊಳೆದು ತಂದಿರೋದಲ್ವ, ಅದು ಫುಲ್ಲಾಗಿ ಡ್ರೈ ಆಗಿ ಸಿಗಬೇಕು. ಸ್ಟವ್ ಆನ್ ಮಾಡಿಬಿಟ್ಟು ಕಡಿಮೆ ಉರಿಯಲ್ಲೇ ಇಟ್ಟು ಮಾಡಬೇಕು. ಇದು ಕೂಡ ಇದೇ ರೀತಿ ಕೈ ಆಡಿಸ್ತಾ ಬನ್ನಿ, ಆಗ ಅದು ಡ್ರೈ ಆಗಿ ಸಿಗುತ್ತೆ ನಮಗೆ. ಆ ನೀರಿನ ಅಂಶ, ತೇವಾಂಶ ಎಲ್ಲ ಇದೆಯಲ್ವಾ, ಅದೆಲ್ಲ ಹೋಗಬೇಕು. ನೋಡಿ, ಫುಲ್ಲಾಗಿ ಒಣಗಿದ ರೀತಿಯಲ್ಲಿ ಸಿಕ್ಕಿದೆ ನಮಗೆ. ಇವಾಗ ಈ ಹದಕ್ಕೆ ಬರಬೇಕು. ಫುಲ್ಲಾಗಿ ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು, ಈ ರೀತಿ ಇರಬೇಕು. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇದಕ್ಕೆ ಸ್ವಲ್ಪ ಎಣ್ಣೆ, ನಾನಿಲ್ಲಿ ತೆಂಗಿನೆಣ್ಣೆ ಇದ್ದರೆ ತೆಂಗಿನೆಣ್ಣೆ ಹಾಕ್ಕೊಳ್ಳಿ, ಅಥವಾ ನೀವು ಯಾವುದು ಕುಕ್ಕಿಂಗ್ ಆಯಿಲ್ ಉಪಯೋಗಿಸ್ತೀರೋ ಅದು ಹಾಕ್ಬಿಟ್ಟು ಇನ್ನು ಎಣ್ಣೆಯಲ್ಲಿ ಇದನ್ನು ಅದೇ ರೀತಿ ಹುರಿಬೇಕು. ನಾವು ತೆಂಗಿನ ತುರಿ ಯಾವ ರೀತಿ ಹುರ್ಕೊಂಡಿದ್ದೀವೋ ಅದೇ ರೀತಿ ಹುರಿಬೇಕು. ಮುಟ್ಟುವಾಗ ಹುಡಿ ಹುಡಿ ಆಗಬೇಕು, ಆ ಹದಕ್ಕೆ ಬರಬೇಕು. ನೋಡಿ, ಸ್ವಲ್ಪ ಟೈಮ್ ತಗೊಳುತ್ತೆ, ಅಂದರೆ ಕಡಿಮೆ ಉರಿಯಲ್ಲಿಟ್ಟೆ ಮಾಡೋದು. ನೋಡಿ, ಈ ರೀತಿ ಮುಟ್ಟುವಾಗ ಹುಡಿ ಹುಡಿಯಾಗಿ ಸಿಗಬೇಕು, ಅಷ್ಟಾದರೆ ಸಾಕು. ಇನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ, ಇದನ್ನು ಕೂಡ ಸೈಡಲ್ಲಿ ಇಟ್ಕೊಳ್ಳಿ. ನೋಡಿ, ಇವಾಗೆಲ್ಲ ರೆಡಿ ಆಗಿದೆ. ಮೊದಲು ನಾವು ಹುರ್ಕೊಂಡಿರುವಂಥ ತೆಂಗಿನ ತುರಿನ ಮಿಕ್ಸಿ ಜಾರಿ ಉಪಯೋಗಿಸುವಾಗ ಸ್ವಲ್ಪ ಅನ್ನೋದ್ರಲ್ಲಿ ನೀರಿನ ಅಂಶ ಇರಬಾರ್ದು, ತೇವಾಂಶ ಇರಬಾರ್ದು. ಅದರಲ್ಲಿ ಹಾಕ್ಬಿಟ್ಟು ಮೊದಲು ಇದನ್ನು ನುಣ್ಣಗೆ ಹುಡಿ ಮಾಡಬೇಕು. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ, ಇನ್ನು ಹುಡಿ ಮಾಡಿ ತರ್ತೀನಿ. ನೋಡಿ, ಹುಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಫುಲ್ಲಾಗಿ ಹುಡಿ ಆಗಬೇಕು, ಬಾಕಿ ಮಾಡಬಾರ್ದು. ನಿಮ್ಗೆ ಎಷ್ಟು ಆಗಬೇಕು ಅಷ್ಟು ಮಾಡ್ಕೊಳ್ಳಿ. ಇನ್ನು ನಾವಿಲ್ಲಿ ರೋಸ್ಟ್ ಮಾಡಿಟ್ಟಿರುವಂತಹ ಸಿಗಡಿ, ಒಣ ಸಿಗಡಿ ಇದೆಯಲ್ವ, ಅದರಿಂದ ಅರ್ಧ ಭಾಗದಷ್ಟು ಹಾಕ್ತೀನಿ. ಆಮೇಲೆ ನೀವು ಹುಡಿ ಮಾಡುವಾಗ ಇದು ಲೈಟಾಗಿ ಬಿಸಿ ಇರಬೇಕು ಎರಡು ಕೂಡ, ಇಲ್ಲಾಂದರೆ ಕರೆಕ್ಟು ಹುಡಿ ಆಗಲ್ಲ. ಲೈಟ್ ಬಿಸಿ ಇದ್ದರೆ ಬೇಗ ಹುಡಿ ಆಗುತ್ತೆ. ನೋಡಿ, ಇದರಿಂದ ಅರ್ಧ ಭಾಗದಷ್ಟು ಹಾಕ್ತೀನಿ ನಾನು, ಅರ್ಧ ಭಾಗ ಹಾಗೆ ಇಡ್ತೀನಿ. ಅದು ನಿಮ್ಮ ಆಪ್ಷನ್, ಅದಾದಮೇಲೆ ಹೇಳ್ತೀನಿ ನಾನು. ನೋಡಿ, ಈ ರೀತಿ ನಾನು ಹಾಕ್ಕೊಂಡಿದ್ದೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಇವಾಗ ಹಾಕ್ಬಿಟ್ಟು ಇದನ್ನೊಂದು 2 ರೌಂಡ್ ತಿರುಗಿಸಿದರೆ ಸಾಕು. ನೋಡಿ, ಈ ರೀತಿ ತಿರುಗಿಸಿದ್ದೀನಿ. ಅದನ್ನು ನಾವು ಉಳಿದಿರುವಂತಹ ಆ ಸಿಗಡಿ ಮೇಲ್ಗಡೆನೇ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಒಂದು ಮಿಕ್ಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಹೊತ್ತು ಇದನ್ನು ಬಿಸಿ ಮಾಡ್ಕೊಳ್ಳಿ. ಅಂದರೆ ನಾವು ಸ್ವಲ್ಪ ದಿನ ಇಡ್ತೀವಲ್ವ, ಆದ ಕಾರಣ. ಇಲ್ಲಾಂದರೆ ನಿಮಗೆ ನೇರವಾಗಿ ಮಿಕ್ಸ್ ಮಾಡಿದರೂ ಸಾಕು, ಬಿಸಿ ಮಾಡಲೇಬೇಕು ಅಂತೇನಿಲ್ಲ. ನೋಡಿ, ಈ ರೀತಿ ಬಿಸಿ ಮಾಡಬೇಕು. ಇನ್ನೇನಂದರೆ ನಾನಿವಾಗ ಅರ್ಧ ಭಾಗದಷ್ಟು ಹಾಕ್ಬಿಟ್ಟು ಇದಕ್ಕೆ ರುಬ್ಬಿರೋದು. ಇದರಲ್ಲಿ 3 ವಿಧಾನದಲ್ಲಿ ಮಾಡ್ಬೋದು. ಒಂದು ಇವಾಗ ನಾನು ಹೇಳಿರುವ ಮೆಥಡ್, ಅಥವಾ ಇನ್ನೊಂದು ವಿಧಾನ ಏನಂದರೆ ನೀವು ಫುಲ್ಲಾಗಿ ಸಿಗಡಿ ಮೀನು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಬೋದು, ಅಥವಾ ರುಬ್ಬದೆ ಅದೇ ರೀತಿ ಬೇಕಿದ್ರೂ ಹಾಕ್ಬೋದು. ಯಾವುದು ನಿಮಗೆ ಟೇಸ್ಟ್ ಅನಿಸುತ್ತೋ ಆ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಅರ್ಧ ಮಾಡ್ಕೊಂಡಿರೋದು. ನೋಡಿ, ಫುಲ್ಲಾಗಿ ಮಿಕ್ಸ್ ಆಗಿದೆ. ಜಾಸ್ತಿ ಬೇಡ, ಒಂದು 2 ನಿಮಿಷ ಬಿಸಿ ಮಾಡಿದರೆ ಸಾಕು.
ಸೂಪರ್ ಆಗಿರುವಂತಹ ಒಣ ಸಿಗಡಿ Chutney ಹುಡಿ ಇಲ್ಲಿ ರೆಡಿ ಆಗಿದೆ ನೋಡಿ. ಸಾಕು, ಸ್ಟವ್ ಆಫ್ ಮಾಡ್ಕೊಳ್ಳಿ ನೀವು. ಇನ್ನು ಸ್ವಲ್ಪ ಆರಿದ ಮೇಲೆ ಇದನ್ನೊಂದು ಬಾಟ್ಲಲ್ಲಿ ಹಾಕಿಟ್ಕೊಳ್ಳಿ. ಡೈನಿಂಗ್ ಟೇಬಲ್ ಮೇಲ್ಗಡೆ ಈ ಬಾಟ್ಲ್ ಇದ್ದರೆ ಸಾಕು, ನಮಗೆ ಸೈಡ್ ಡಿಶ್ ಏನು ಬೇಡ, ಜಸ್ಟ್ ಗಂಜಿ ಊಟ ಸೂಪರಾಗಿ ಮಾಡ್ಬೋದು. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ, ತಿಂಗಳುಗಟ್ಟಲೆ ಇದನ್ನು ಉಪಯೋಗಿಸ್ಬೋದು ಕೂಡ. ಸ್ಪೂನ್ ಹಾಕುವಾಗ ತೇವಾಂಶ ಇರುವಂಥ ಸ್ಪೂನು ಬಳಸಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ Healthy recipe ಜೊತೆನೇ ಬರ್ತೀನಿ. Okay, thank you.